ಐದು ಗಂಟೆಗೆ ಐದು ಗಂಟೆಗೆ.
ಕಾಯಿ ಹೊಡೆದು ಪೂಜೆ ಮಾಡಿ ನೀನು.
ಕರಿ ರೆಡಿ.
ಹಾಯ್, ಹೆಲೋ, ನಮಸ್ತೆ, welcome back to Roopa Suresh creative vlog. ನಾನು ನಿಮ್ಮ ಪ್ರೀತಿಯ ರೂಪಾ ಸುರೇಶ್. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ ನಾನಿವತ್ತು ಎರಡು ಮೂರು ದಿವಸದ ವೀಡಿಯೋಗಳನ್ನು ಸೇರಿಸಿ ಒಂದು ವ್ಲಾಗ್ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ನಾನಿವತ್ತು ನನ್ನ ಕೋ ಸಿಸ್ಟರ್ ಮನೆಗೆ ಹೋಗಿದ್ದೆ. ಅಂದರೆ ನಾವು ಭಿಕ್ಷೆ ಮಾಡಿದ್ವಲ್ವ ಹಬ್ಬದ ದಿವಸ, ಅದನ್ನು ಅದನ್ನು ಬಳಕೆ ಮಾಡಿಕೊಂಡು ಪ್ರಸಾದ ಮಾಡಿ ಒಂದು ನಾಲ್ಕೈದು ಜನನ ಕರೆದು ಊಟಕ್ಕೆ ಹಾಕಬೇಕಾಗಿರುತ್ತೆ. ಹಾಗಾಗಿ ಅವಳು ಕರೆದಿದ್ಲು ನಮ್ಮನ್ನು ಇವತ್ತು. ಅದನ್ನು ನಾವು ನೀಲ್ಗಾರ್ ಸೇವೆ ಅಂತ ಹೇಳಿ ಹೇಳ್ತೀವಿ. ಸೊ ಹಾಗಾಗಿ ನೀಲ್ಗಾರ್ ಸೇವೆ ಮಾಡ್ತಾಯಿದ್ವಿ, ಬನ್ನಿ ಮನೆಗೆ ಊಟಕ್ಕೆ ಅಂತ ಹೇಳಿ ಕರೆದಿದ್ಲು. ಹಾಗಾಗಿ ಅವ್ರ ಮನೆಗೆ ಹೋಗಿದ್ವಿ. ಅವಾಗ ಮಾಡ್ಕೊಂಡಿರುವಂತಹ ವಿಡಿಯೋ ಇದು. ಸೊ ಅವ್ರ ಮನೆಯಲ್ಲಿ ಗಣೇಶನ ಕೂಡ ಇನ್ನೂ ಬಿಟ್ಟಿರಲಿಲ್ಲ. ಸೊ ಗಣೇಶನಿಗೆ ಕೈ ಮುಗಿದು ಊಟಕ್ಕೆ ಕುತ್ಕೊಂಡ್ವಿ. ಸೊ ಅವಳು ಎಲ್ಲರ ಮನೆಯಲ್ಲೂ ಕೂಡ ಹೀಗೇನೆ ನಾವು ಭಿಕ್ಷೆ ಮಾಡಿ ಆಗಿದ್ಮೇಲೆ ಹುಣ್ಣಿಮೆ ಬರೋ ತನಕ ನಾವು ಈ ಪೂಜೆನ ಮಾಡಿ ಮುಗಿಸ್ಬೇಕು. ನೀಲ್ಗಾರ್ ಸೇವೆ ಏನಂತ ಹೇಳ್ತೀವಲ್ಲ ಅದನ್ನು ಮಾಡಿ ಮುಗಿಸ್ಬೇಕು. ಹಾಗಾಗಿ ಅವಳು ಹಬ್ಬ ಗುರುವಾರ ಆಯಿತು, ಶುಕ್ರವಾರನೇ ಕ ಕರೆದಿದ್ಲು ಅವಳು ನೀಲ್ಗಾರನ್ನ. ದೇವರಿರುವಾಗ ಮಡಿಯಿಂದ ಇರ್ತೀವಲ್ವ, ಸೊ ಮಡಿಯಿಂದ ಇರುವಾಗಲೇ ಎಲ್ಲದನ್ನು ಮುಗಿಸ್ಬಿಡೋಣ ಅಂತ ಹೇಳಿ ಕರೆದಿದ್ಲು. ಹಾಗಾಗಿ ಹೋಗಿದ್ವಿ. ಅವ್ರ ಮನೆಗೆ ಹೋಗಿ ಊಟ ಎಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಎಲ್ಲರೂ ಕೂತ್ಕೊಂಡು ಮಾತಾಡಿಕೊಂಡು ಆನಂತರ ಶಾಪಿಗೆ ಬಂದ್ವಿ. ಶಾಪು ಅಲ್ಲಿ ತಲಕಾಡಲ್ಲೇ ಇರೋದ್ರಿಂದ ಅವಳು ನಮ್ಮನ್ನು ಕರೆದಿದ್ಲು. ಸೊ ನಾವು ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ಅವ್ರ ಮನೆಯಲ್ಲಿ ಬಂದ್ವಿ. ಆವತ್ತಿನ ದಿನವೇ ನಮ್ಮ ಮನೆಯಲ್ಲಿ ಗಣೇಶನ ಬಿಡೋದಿತ್ತು. ಈ ಸಲ ಐದು ದಿವಸ ನಾವು ಗಣೇಶನ ಕೂರಿಸಿದ್ವಿ, ನಮ್ಮ ಮನೆಯಲ್ಲಿ ಕೂರಿಸ್ಕೊಂಡಿದ್ವಿ. ಸೊ ಐದು ದಿವಸ ಆಗಿದ್ಮೇಲೆ ಅವತ್ತು ನಾವು ಗಣೇಶನ ಬಿಡ್ತಾಯಿದ್ವಿ. ಆವತ್ತು ನನಗೆ ಪೂರ್ತಿಯಾಗಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಗಣೇಶನ ಬಿಡೋಕೆ ಹೋಗೋ ಟೈಮ್ನಲ್ಲಿ. ಸೊ ಈ ರೀತಿ ನಾವು ಗಣೇಶನ ಕಳಿಸ್ಕೊಟ್ವಿ. ಗಣೇಶನ ಬಿಟ್ಟು ಬಂದಾಗಿದ್ಮೇಲೆ ಅಲ್ಲಿ ಒಂದು ಚೊಂಬಲ್ಲಿ ನೀರನ್ನ ತೊಗೊಂಬಂದಿರ್ತಾರೆ. ಅದನ್ನು ನಾವು ಎಲ್ಲಿ ಗಣೇಶನ ಕೂರಿಸಿರ್ತೀವಲ್ವ ಅಲ್ಲೇ ಇಟ್ಬಿಟ್ಟು ಪೂಜೆನ ಮಾಡುವಂಥದ್ದು. ಸೊ ಇದು ಅದರ ಮಾರನೆಗೆ ಸೋಮವಾರದ ದಿವಸದ ವ್ಲಾಗ್ ಆಗಿರುತ್ತೆ. ಸೊ ಸೋಮವಾರ ನಾನು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಯಲ್ಲಿ ಇವತ್ತು ನೀಲ್ಗಾರರನ್ನ ಕರೆಯೋಣ, ನೀಲ್ಗಾರ ಸೇವೆ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಅಡುಗೆಗೆ ಸ್ಟವ್ನ ಪೂಜೆ ಮಾಡಿ ಅಡುಗೆಗೆ ಇಟ್ಕೊತಾ ಇದ್ದೀನಿ. ಆನಂತರ ನಾನು ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನಮ್ಮನೇಲಿ ಸ್ವಲ್ಪ ಮಡಿ ಇದೆಲ್ಲ ಜಾಸ್ತಿ ಇರುತ್ತೆ, ಅಡುಗೆನ ಕೂಡ ಮಡಿಯಿಂದನೇ ಮಾಡಬೇಕು. ಹಾಗಾಗಿ ನಾನು ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಒಂದು ಕಡೆ ಅಡುಗೆಗೆ ಇಟ್ಕೊತಾ ಇದ್ದೆ, ಒಂದು ಒಂದು ಕಡೆ ದೇವ್ರ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಅತ್ತೆ ದಿನ ಸ್ನಾನ ಆಗಿರಲಿಲ್ಲ, ಹಾಗಾಗಿ ನಾನೇ ರೆಡಿ ಮಾಡ್ಕೊತಾ ಇದ್ದೆ. ಸೊ ಅಡುಗೆಗೆ ಏನೇನು ತಯಾರಿಗಳು ಬೇಕೋ ಎಲ್ಲದನ್ನು ಮಾಡ್ಕೊಳ್ತಾ ಇದ್ದೆ. ಫಾಸ್ಟಾಗೇ ಮಾಡಬೇಕಾಗಿತ್ತು ಅವತ್ತು ಆ್ಯಕ್ಚುಲಿ. ಹಿಂದಿನ ದಿವಸನೇ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಂಡಿದ್ರೆ ಸ್ವಲ್ಪ ಎಲ್ಪ್ ಆಗ್ತಿತ್ತು. ಬಟ್ ಹಿಂದಿನ ದಿವಸ ದೇವ್ರ ಮನೆ ರೆಡಿ ಮಾಡ್ಕೊಳಕ್ಕಾಗಿರಲಿಲ್ಲ, ಅವತ್ತೇ ಗಣೇಶನ ಬಿಡ್ತಾ ಇದ್ದಿದ್ದರಿಂದ ಮಾಡ್ಕೊಳಕ್ಕಾಗಿರಲಿಲ್ಲ. ಹಾಗಾಗಿ ಸೋಮವಾರ ಬೆಳಗ್ಗೆನೇ ನಾನು ದೇವ್ರ ಮನೆಯನ್ನು ಕ್ಲೀನ್ ಮಾಡಿಕೊಂಡು ಹಾಗೆ ಅಡುಗೆಗೂ ಕೂಡ ರೆಡಿ ಮಾಡ್ಕೊಬೇಕಾಗಿತ್ತು. ಸೊ ಎಷ್ಟು ಸಾಧ್ಯನೋ ಅಷ್ಟು ಫಾಸ್ಟ್ ಫಾಸ್ಟಾಗಿ ಕೆಲಸ ಮಾಡ್ತಾಯಿದ್ದೆ. ಸೊ ಏನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ ನಾನು ನಿಮಗೆ ಒಂದೇ ಸರಿ ತೋರಿಸ್ತೀನಿ. ಸೊ ರೈಸ್ ಮಾಡಿದ್ದೆ, ತರಕಾರಿ ಎಲ್ಲ ಹಾಕಿ ಕೂಟನ್ನ ಮಾಡಿದ್ದೆ, ಹಾಗೆ ಸಾಂಬಾರನ್ನ ಮಾಡಿದ್ದೆ, ಮತ್ತು ಪಾಯಸ, ಮತ್ತು ಹೆಸರುಬೇಳೆ, ಮತ್ತು ಕಡಲೆಪುರಿ, ಮತ್ತು ಎಲೆ ಅಡಿಕೆ ಕೊಡ್ಲಿಕ್ಕೆ ಬೇಕಾಗತ್ತೆ ಅದು, ಮಜ್ಜಿಗೆ ಮತ್ತು ಸ್ವೀಟ್ ಅಂತ ಹೇಳಿ ಒಬ್ಬಟ್ಟನ್ನು ಮಾಡಿದ್ದೆ. ಸೊ ಇದಿಷ್ಟು ಅಡುಗೆಗಳನ್ನ ರೆಡಿ ಮಾಡಿದ್ವಿ. ಸೊ ನಾನು ಆಗಲೇ ಹೇಳ್ದಂಗೆ ನಾವು ಭಿಕ್ಷೆ ಮಾಡಿರ್ತೀವಲ್ಲ, ಅದರಲ್ಲಿ ಬಂದಿರೋಂಥ ಪದಾರ್ಥಗಳನ್ನ ಬಳಸ್ಕೊಂಡು ನಮಗೇನಾಗುತ್ತೋ ಅದನ್ನು ಮಾಡ್ಬೋದು. ಇಂಥದ್ದೇ ಮಾಡಬೇಕು ಅಂತ ಏನೂ ಇಲ್ಲ, ನಮ್ಮ ಶಕ್ತಿ ಅನುಸಾರ ನಾವು ಏನು ಬೇಕಿದ್ರೂ ಮಾಡ್ಬೋದು. ಸೊ ದೇವ ಅಡುಗೆ ಎಲ್ಲ ಮುಗ್ದಿದ ನಂತರ ದೇವ್ರಿಗೆ ನೈವೇದ್ಯಕ್ಕೆ ಇಡಲಿಕ್ಕೆ ಎಲ್ಲದನ್ನು ಕೂಡ ಒಂದು ತಟ್ಟೆನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ನಾವು ದೇವ್ರ ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಆ ನಂತರ ನಾವು ಯಾರನ್ನ ಕರೆದಿರ್ತೀವೋ ಅವರಿಗೆ ಊಟಕ್ಕೆ ಬಡಿಸೋದು. ನಾವು ಇಷ್ಟು ಜನನೇ ಕರಿಬೇಕು ಅಷ್ಟು ಜನನೇ ಕರಿಬೇಕು ಅಂತ ಏನೂ ರೂಲ್ಸ್ ಇಲ್ಲ. ನಮ್ಮ ಶಕ್ತಿ ಅನುಸಾರ ನಮ್ಮ ಇಷ್ಟ ಬಂದಷ್ಟು ಜನನ ನಾವು ಕರಿಬಹುದು. ನಾನು ಅಡುಗೆ ಎಲ್ಲ ಮಾಡಿ ದೇವ್ರ ಮನೆ ಎಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲೇನೋ ಆಗಿತ್ತು. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಕೂಡ ಶಾಪಿಂದ ಬಂದು ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ನೈವೇದ್ಯ ಎಲ್ಲ ಮಾಡಿದರು. ಆನಂತರ ನಮ್ಮ ಭಾವ ಮತ್ತು ನಮ್ಮ ಚಿಕ್ಕ ಮಾವ ಅವರನ್ನು ಊಟಕ್ಕೆ ಕರೆದಿದ್ವಿ. ಸೊ ಎಲ್ಲರನ್ನೂ ಕೂರಿಸ್ಬಿಟ್ಟು ಊಟಕ್ಕೆ ಬಡಿಸಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡ್ರೆ ಅವತ್ತಿನ ದಿನದ ಕೆಲಸ ಏನಿರುತ್ತೆ ಅದು ಮುಗ್ದಂಗೆ ಲೆಕ್ಕ. ಸೊ ಎಲ್ಲರಿಗೂ ಊಟಕ್ಕೆಲ್ಲ ಬಡಿಸ್ಬಿಟ್ಟು ನಾವು ಊಟ ಮಾಡೋ ಅಷ್ಟೊತ್ತಿಗೆ ಎರಡೂವರೆ ಏನೋ ಆಯಿತು. ಸೊ ಊಟ ಎಲ್ಲ ಮುಗಿಸ್ಕೊಂಡೆ. ಊಟ ಮುಗಿಸ್ಕೊಂಡು ಸ್ವಲ್ಪ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡಬೇಕಿತ್ತಲ್ಲ, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಪಾತ್ರೆಗಳನ್ನೆಲ್ಲ ತೊಳೆದಿಟ್ಬಿಟ್ರೆ ಇನ್ನು ಸಂಜೆ ನಾನು ಬರೋಷ್ಟೊತ್ತಿಗೆ ಟೈಮ್ ಆಗುತ್ತೆ ಶಾಪಿಂದ ಅಂತ ಹೇಳಿಬಿಟ್ಟು ಎಲ್ಲ ಪಾತ್ರೆಗಳನ್ನ ತಗೊಂಡು ಎಲ್ಲನೂ ತೊಳೆದು ಎಲ್ಲ ಇಟ್ಟು ನಮ್ಮ ಮನೆಯವ್ರು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ರು ಊಟ ಎಲ್ಲ ಆದಮೇಲೆ. ಆನಂತರ ನಾವು ಶಾಪಿಗೆ ಹೊರಟ್ವಿ. ಶಾಪಿಗೆ ಹೋಗಿ ಎಂದಿನಂತೆ ಶಾಪಲ್ಲಿ ಒಂದಷ್ಟು ಕೆಲಸಗಳೆಲ್ಲ ಇತ್ತು. ಕೆಲಸಗಳನ್ನ ಮಾಡಿಕೊಂಡು ನೈಟ್ ವಾಪಸ್ ಮನೆಗೆ ಬಂದಿದ್ದು ಅದೆಲ್ಲ ಆಯಿತು. ಸೊ ಅದನ್ನೆಲ್ಲ ಏನು ಶೂಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ ನಾನು, ಅದಷ್ಟಕ್ಕೆ ಸ್ಟಾಪ್ ಮಾಡಿದೆ. ಇವಾಗ ಎಲ್ಲ ಕಡೆ ಮಳೆ ಇರೋದ್ರಿಂದ ನಮ್ಮ ಕಾವೇರಿ ನದಿ ತುಂಬಿ ಹರಿತಾ ಇದೆ, ಇವಾಗ ನೋಡ್ತಿರ್ಬೋದು ನೀವು. ಇದು ಮತ್ತೆ ಅದರ ಮಾರನೆಗೆ ಮಂಗಳವಾರದ ವ್ಲಾಗ್ ಆಗಿರತ್ತೆ. ಸೊ ತಲಕಾಡಲ್ಲಿ ಅವತ್ತು ಕೊಂಡೋತ್ಸವ ಇತ್ತು. ಸೊ ಹಾಗಾಗಿ ತಲಕಾಡು ವೀರಭದ್ರೇಶ್ವರ ಸ್ವಾಮಿಯ ಕೊಂಡೋತ್ಸವ ಇತ್ತು, ಹಾಗಾಗಿ ಹಳೆ ಬೀದಿ ಅಂತ ಹೇಳ್ತೀವಿ, ಅಲ್ಲಿಗೆ ಹೋಗಿದ್ವಿ. ಸೊ ನನ್ನ ನಾನು ತಿಳಿದ ಮಟ್ಟಿಗೆ ಅಂದರೆ ನಾನು ಇಲ್ಲಿಗೆ ಬಂದು ನಾಲ್ಕು ವರ್ಷ ಆಯಿತು ತಲಕಾಡಿಗೆ. ಇದೇ ಫಸ್ಟ್ ಟೈಮು ಕೊಂಡ ಹಾಕ್ತಾ ಇದ್ದಿದ್ದು. ವಾರ್ಷಿಕೋತ್ಸವ ಅದು ಅದೆಲ್ಲ ಮಾಡ್ತಾಯಿದ್ರು, ಬಟ್ ಕೊಂಡೋತ್ಸವ ಮಾಡ್ತಾಯಿದ್ದಿದ್ದು ಇದೇ ಫಸ್ಟು. ಸೊ ಹಾಗಾಗಿ ನೋಡ್ಕೊಂಬರೋಣ ಅಂತ ಹೇಳಿ ಹೋಗಿದ್ವಿ. ಇಲ್ಲಿ ಬೆಳಗ್ಗೆನೇ ಅಗ್ನಿಸ್ಪರ್ಶನ ಮಾಡಿದರು ಸೌದೆಗೆ, ಕೊಂಡನ ರೆಡಿ ಮಾಡ ಮಾಡಲಿಕ್ಕೆ ಬೆಳಗ್ಗೆನೇ ಏಳು ಗಂಟೆಗೇ ಅಗ್ನಿಸ್ಪರ್ಶ ಆಗಿತ್ತು. ಸೊ ನಾವಲ್ಲೋಗಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಪ್ರಸಾದ ಕೂಡ ಇತ್ತು, ಹಾಗಾಗಿ ಪ್ರಸಾದ ಎಲ್ಲ ತಿಂದ್ಕೊಂಡು, ದೇವ್ರ ಪ್ರಸಾದ ಅಂತ ಹೇಳೋದು ಅದಕ್ಕೇ, ಹುಳಿ ಮಾಡಿದರು, ತರಕಾರಿ ಎಲ್ಲ ಥರದ ತರಕಾರಿ ಕಾಳುಗಳನ್ನ ಹಾಕಿ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ನಾನು ಡಯಟಲ್ಲಿದ್ದೀನಿ ಆದರೂ ಕೂಡ ಸ್ವಲ್ಪ ಜಾಸ್ತಿನೇ ತಿಂದುಬಿಟ್ಟೆ ಅವತ್ತು. ಸೊ ಊಟ ಎಲ್ಲ ಮುಗ್ ಚೆನ್ನಾಗಿತ್ತು ಅಂದ್ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಸ್ವಲ್ಪ ಕಾರ್ಯಕ್ರಮಗಳೆಲ್ಲ ಇತ್ತು, ಅದನ್ನೆಲ್ಲ ನೋಡಿದ್ವಿ. ಸೊ ಅದನ್ನು ಒಂದ್ಸರಿ ನೀವು ಕೂಡ ನೋಡಿ.
ಇದಿಷ್ಟೂ ಶುಕ್ರವಾರ, ಸೋಮವಾರ ಮತ್ತು ಮಂಗಳವಾರದ ವ್ಲಾಗ್ ಆಗಿತ್ತು. I hope ನಿಮಗೆಲ್ಲರಿಗೂ ಇಷ್ಟ ಆಗಿರಬಹುದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಏನು ಅನ್ನಿಸ್ತು ವಿಡಿಯೋ ಬಗ್ಗೆ ಅನ್ನೋದನ್ನು ಕಮೆಂಟ್ನ ಮಾಡಿ ಅಂತ ತಿಳಿಸ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching friends, bye, take care.